ಹರಿ ಓಂ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ R R Yoga daily life channel, ನಿಮ್ ಜೊತೆ ನಾನು ಗಣೇಶ್ ಹರಿಕಾಂತ್. ವೀಕ್ಷಕರೇ, Yoga for beginners thirty days ಚಾಲೆಂಜಿನಲ್ಲಿ ನಾವು ಪ್ರತಿದಿನವೂ ಒಂದೊಂದು ಆಸನವನ್ನ ಅಭ್ಯಾಸ ಮಾಡ್ತಾ ಆ ಆಸನದ ಲಾಭ, ಆಸನವನ್ನ ಯಾರು ಅಭ್ಯಾಸ ಮಾಡಬಾರ್ದು ಮತ್ತೆ ಆ ಆಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ಈ ತರ್ಟಿ ಡೇಸ್ ಯೋಗ ಚಾಲೆಂಜಿನಲ್ಲಿ ನಾವು ತಿಳಿದುಕೊಳ್ಳೋಣ. ತರ್ಟಿ ಡೇಸ್ ಯೋಗ ಚಾಲೆಂಜಿನ ಹದಿನಾಲ್ಕನೇ ದಿನದ ಅಭ್ಯಾಸದಲ್ಲಿ ನಾವು ಶಶಂಕಾಸನವನ್ನ ಅಭ್ಯಾಸ ಮಾಡೋಣ. ಈ ಶಶಂಕಾಸನವನ್ನ ನಾವು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ, ಜೀರ್ಣಕ್ರಿಯೆ ಸುಧಾರಿಸುವಲ್ಲಿ ಉತ್ತಮವಾದ ಆಸನ. ಭುಜ, ಬೆನ್ನು, ಕುತ್ತಿಗೆಯ ಒತ್ತಡವನ್ನ ಕಡಿಮೆ ಮಾಡಿ ಸಂಪೂರ್ಣ ನಮ್ಮ ದೇಹಕ್ಕೆ ಒಳ್ಳೆ ವ್ಯಾಯಾಮವನ್ನ ನೀಡುವಂತ ಆಸನ ಈ ಶಶಂಕಾಸನ. ಈ ಶಶಂಕಾಸನವನ್ನ ಮಂಡಿಯಲ್ಲಿ ನೋವು, ಗರ್ಭಿಣಿ ಮಹಿಳೆಯರು, ಹಾಗೆ ಅಲ್ಸರ್, ಲೋ ಬಿ ಪಿ ಮತ್ತೆ ತಲೆ ಸುತ್ತು ಅಥವಾ ಮೈಗ್ರೇನ್ ಇರುವವರು ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಬನ್ನಿ ವೀಕ್ಷಕರೇ, ಈಗ ಶಶಂಕಾಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ತರ್ಟಿ ಡೇಸ್ ಯೋಗ ಚಾಲೆಂಜಿನ ಹದಿನಾಲ್ಕನೇ ದಿನದ ಅಭ್ಯಾಸದಲ್ಲಿ ನಾವು ಈಗ ಶಶಂಕಾಸನವನ್ನ ಅಭ್ಯಾಸ ಮಾಡೋಣ. ಶಶಂಕಾಸನವನ್ನ ಅಭ್ಯಾಸ ಮಾಡಲು ಮೊದಲು ನಾವು ವಜ್ರಾಸನದ ಸ್ಥಿತಿಗೆ ಬರೋಣ. ಎರಡು ಕಾಲ್ಗಳನ್ನ ಮಡಚ್ಕೊಳ್ತಾ ವಜ್ರಾಸನದ ಸ್ಥಿತಿ. ಈಗ ಶಶಂಕಾಸನವನ್ನ ಅಭ್ಯಾಸ ಮಾಡೋಣ. ಉಸಿರನ್ನು ತೆಗೆದುಕೊಳ್ತಾ ಎರಡು ಕೈಯನ್ನ ತಲೆಯ ನೇರ ಮೇಲಕ್ಕೆ ಎತ್ತಬೇಕು. ಹಾಗೆ ಸಂಪೂರ್ಣ ನಿಮ್ಮ ಸೊಂಟದ ಮೇಲ್ಭಾಗವನ್ನ ಮೇಲಕ್ಕೆ ಸ್ಟ್ರೆಚ್ ಮಾಡಿ ನಿಧಾನವಾಗಿ ಮುಂದಕ್ಕೆ ಬೆಂಡಾಗಿ ಎರಡು ಹಸ್ತವನ್ನ ನೆಲದ ಮೇಲೆ ಇರಿಸಬೇಕು. ಹಾಗೆ ನಿಮ್ಮ ಹಣೆಯನ್ನ ನೆಲಕ್ಕೆ ತಾಗಿಸಲು ಪ್ರಯತ್ನಿಸಿ. ಶಶಂಕಾಸನ. ಈ ಸ್ಥಿತಿಯಲ್ಲಿ ನೀವು ಸಹಜವಾಗಿ ಉಸಿರಾಟವನ್ನ ಮಾಡ್ತಾ ತರ್ಟಿ ಸೆಕೆಂಡ್ಸ್ ಅಥವಾ ಒಂದು ನಿಮಿಷ ಹೋಲ್ಡ್ ಮಾಡಿ. ತರ್ಟಿ ಸೆಕೆಂಡ್ಸ್ ಅಥವಾ ಒಂದು ನಿಮಿಷ ಆದ ನಂತರ ಈಗ ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ಹಾಗೆ ಉಸಿರನ್ನ ಹೊರ ಹಾಕ್ತಾ ಕೈಯನ್ನ ಕೆಳಗಡೆ ಇಳಿಸ್ತಾ ಎರಡು ಕಾಲ್ಗಳನ್ನ ಮುಂದಕ್ಕೆ ಚಾಚಿ ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಮನಸ್ಸಿಗೆ ಶಾಂತಿ, ಒತ್ತಡ ನಿವಾರಣೆ ಮಾಡಿ ಜೀರ್ಣಕ್ರಿಯೆಗೆ ಉತ್ತಮವಾದ ಆಸನ ಶಶಂಕಾಸನ. ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡ್ತಾ ನಿಮ್ಮ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಂಡು ನಿಮ್ಮ ದೇಹವನ್ನ ಆರೋಗ್ಯವಾಗಿ ಇಟ್ಟುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಎನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬದಿಯಲ್ಲಿ ಕಾಣಿಸ್ತಿರುವಂತ ಬೆಲ್ ಬಟನ್ ನ ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಹಾಕುವಂತ ವಿಡಿಯೋಗಳನ್ನ ನೀವು ನೋಟಿಫಿಕೇಶನ್ ಮುಖಾಂತರ ತಿಳ್ಕೊಳ್ಬಹುದು. ಹಾಗೆ ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.